ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಫಿರ್ಯಾದುದಾರ ಶಿವಾರೆಡ್ಡಿ ಮತ್ತು ಶೇಷಾಪುರ ಗೋಪಾಲ್ ಇಬ್ಬರಿಂದ ದಾಖಲೆಗಳ ಸಲ್ಲಿಕೆ ಮಾಡಲಾಗಿದೆ. ನ್ಯೂಸ್ 5ಗೆ ಸ್ವಾಗತ. ಕೋಲಾರ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಅಪರ ಜಿಲ್ಲಾಧಿಕಾರಿ ಮಂಗಳ ಅವರಿಗೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಫಿರ್ಯಾದುದಾರ ಶಿವಾರೆಡ್ಡಿ ಮತ್ತು ಶೇಷಾಪುರ ಗೋಪಾಲ್ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ಜನವರಿ 15 ಮತ್ತು 16ರಂದು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆಯಿಂದ ಜಂಟಿ ಸರ್ವೆ ನಡೆಸಲಾಗಿತ್ತು. ಇನ್ನು ಜಂಟಿ ಸರ್ವೆ ಬಳಿಕ ಜಿಲ್ಲಾಧಿಕಾರಿಗಳು ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತೆ ಯಾವ ದಾಖಲೆ ಇಲ್ಲವೆಂಬ ಹೇಳಿಕೆ ಹಿನ್ನೆಲೆ ಈಗ ಫಿರ್ಯಾದುದಾರ ಶಿವಾರೆಡ್ಡಿ ಮತ್ತು ಶೇಷಾಪುರ ಗೋಪಾಲ್ ಇಬ್ಬರಿಂದ ದಾಖಲೆ ಸಲ್ಲಿಕೆಯಾಗಿದೆ. ಜಿನಗಲಕುಂಟಿ ಅರಣ್ಯ ವ್ಯಾಪ್ತಿಯ ಹೊಸಹೂಡಿಯ ಗ್ರಾಮದ ಸರ್ವೆ ನಂಬರ್ 1 ಮತ್ತು 2ರ ದಾಖಲೆ ಹಾಗೂ ಅರಣ್ಯ ಭೂಮಿಗೆ ಸಂಬಂಧಿಸಿದ ಸೆಟಲ್ಮೆಂಟ್ ದಾಖಲೆಗಳು, ಗೆಜೆಟ್ ದಾಖಲೆಗಳನ್ನು ಸದ್ಯ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಹೊಸಹುಡಿಯ ಗ್ರಾಮದ ಈ ಒಂದು ದಾಖಲೆಗಳನ್ನು ಅಪರ ಜಿಲ್ಲಾಧಿಕಾರಿ ಮಂಗಳ ಅವರಿಗೆ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಈ ಹಿಂದೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಎಲ್ಲ ದಾಖಲೆ ಪಡೆದಿದ್ದು, ಸರ್ವೆ ನಂತರ ದಾಖಲೆಗಳು ಇಲ್ಲವೆಂದು ತಿಳಿಸಿರೋದು ಅಚ್ಚರಿಯಾಗಿದೆ. ಹೀಗಾಗಿ ಎಲ್ಲ ದಾಖಲೆಗಳನ್ನು ಮತ್ತೊಮ್ಮೆ ನೀಡಿದ್ದು ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ದೂರುದಾರರು ಮನವಿ ಮಾಡಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5, ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಮತ್ತು ಇವರೇ ಬಂದು 17ನೇ ತಾರೀಕು ಕೊಟ್ಟು ಮುಂಭಾಗ ತಗೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಪಿಟಿಷನರ್ ಆಗಿರೋದ್ರಿಂದ ರಿಟ್ ಪಿಟಿಷನ್ ಇದನ್ನು ಆಲ್ರೆಡಿ ಚೀಫ್ ಸೆಕ್ರೆಟರಿ ಅವರಿಗೆ, ಪ್ರಿನ್ಸಿಪಾಲ್ ಸೆಕ್ರೆಟರಿ.
ದಿನಾಂಕ 15/1 5/1/25ರಂದು ಸರ್ವೆ ಆಗಬೇಕು. ಮುಖ್ಯವಾಗಿ ಸರ್ವೆಯಲ್ಲಿ, ಜಂಟಿ ಸರ್ವೆಯಲ್ಲಿ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿ ಗಡಿ ಗುರುತು ಮಾಡಬೇಕು ಅಂತ ಹೈಕೋರ್ಟ್ ಡೈರೆಕ್ಷನ್ ಆಗಿತ್ತು. ಅದರಲ್ಲಿ ಒತ್ತುವರಿದಾರರು ರೆವೆನ್ಯೂ ದಾಖಲಾತಿಗಳಲ್ಲಿ ಎಷ್ಟಿದ್ದಾರೆ, ಒತ್ತುವರಿ ಎಷ್ಟಿದ್ದಾರೆ ಅಂತ ಅದನ್ನು ತೀರ್ಮಾನ ಮಾಡೋದಕ್ಕೆ ಅರಣ್ಯಾಧಿಕಾರಿಗಳಿಗೆ ಹೈಕೋರ್ಟ್ ಡೈರೆಕ್ಷನ್ ಮಾಡಿತ್ತು. ಇದುವರೆಗೂ ಯಾವುದೇ ರಿಪೋರ್ಟ್ ಕೊಟ್ಟಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ. ನಾವು ಆ ದಿವಸ ಸರ್ವೆ ಆದ್ಮೇಲೆ ಅರಣ್ಯಾಧಿಕಾರಿಗಳೆಲ್ಲ ಒಂದು ಪ್ರೆಸ್ ಮೀಟ್ ಮಾಡಿರಬೇಕು. ಆ ಮಾಡಿದ ವಿಷಯದಲ್ಲಿ ಅರಣ್ಯಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಈ ಜಿಲ್ಲಾಧಿಕಾರಿಗಳು ಆದವರು 15 ದಿವಸ ಮುಂಚೆನೇ ನೋಟಿಸ್ ಕೊಟ್ಟಿದ್ದಾರೆ ಒತ್ತುವರಿದಾರರಿಗೆ. ಏನೇನು ದಾಖಲೆಗಳು ಬೇಕು, ಸಾಮಾನ್ಯವಾಗಿ ಕ್ಲಾಸ್ ಡಿ ಅಧಿಕಾರಿಗಳು ಇರ್ತಾರಲ್ಲ, ಆ ಥರ ಹೋಗಿ ಸರ್ವೆ ಮಾಡ್ಕೊಂಡು ಬಂದಿರ್ತಾರೆ. ಅದರಲ್ಲಿ ಸರ್ವೆ ಸೆಟಲ್ಮೆಂಟ್ ಇಲ್ಲ, ಸರ್ವೆ ಅವ್ರು ಏನು ಅಲಿಗೇಷನ್ ಮಾಡಿದ್ದಾರೆ, DK Ravi ಅವರಿದ್ದಾಗ ಪ್ರಭಾವಿ ವ್ಯಕ್ತಿಗಳು DK ರವಿಯನ್ನು ಉಪಯೋಗಿಸ್ಕೊಂಡು ಏನು ರಿಪೋರ್ಟ್ ಮಾಡಿದಾರೋ ಅದೇ ರಿಪೋರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಇವರು. ಆದರೆ DK Ravi ಏನು ಆರೋಪಗಳು ಮಾಡಿದಾರೋ, ಏನೋ ದಾಖಲೆಗಳು ಇದೆಯೋ ಇಲ್ವೋ ಅಂತ ಹೇಳ್ತಾ ಇದಾರೋ, ಆ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ, ನಾವು ಕೊಟ್ಟಿದ್ದೀವಿ.
DC ಅವರ ಹತ್ರನೂ ಇದೆ.
ಆ ದಾಖಲೆಗಳನ್ನ ನಾವು RTI ಅಡಿಯಲ್ಲಿ ಇದೇ ಜಿಲ್ಲಾಧಿಕಾರಿ ಹತ್ರ ನಾವು ತಗೊಂಡಿದ್ದೀವಿ. ಆ ಜಿಲ್ಲಾಧಿಕಾರಿಗಳಿಗೆ ದಾಖಲೆ ಇದೆಯಾ ಇಲ್ವೋ ಅಂತ ಸಾಮಾನ್ಯ ಜ್ಞಾನನೂ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಅವರು ಒತ್ತುವರಿದಾರರ ಹತ್ರ ಕೈ ಕಟ್ಕೊಂಡು ನಿಂತ್ಕೊಳ್ತಾರೆ. ಒತ್ತುವರಿದಾರರು ಆರೋಪ, ನಾವು ಜಿಲ್ಲಾಧಿಕಾರಿಗಳು ಯಾವ ದಾಖಲೆಗಳು ಇಲ್ಲ ಅಂತ ಹೇಳಿದಾರೋ ಅವು ನಾವು ಚೀಫ್ ಸೆಕ್ರೆಟರಿ ಕೊಟ್ಟಿದ್ದೀವಿ, ಮತ್ತು ACS forest ಕೊಟ್ಟಿದ್ದೀವಿ. ಮತ್ತು ನಾವು ಸರಿಯಾದ ರೀತಿಯಲ್ಲಿ ಸರ್ವೆ, ಜಂಟಿ ಸರ್ವೆ ನಡೆಸಲ್ಲ ಇವರು, ಸರ್ಕಾರ ಅವ್ರ ಬೆಂಬಲಕ್ಕಿದೆ ಅಂತ ನಮ್ಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವು 27/24ರಲ್ಲಿ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಬರ್ದಿದ್ದೀವಿ, ಕೇಂದ್ರ ಅರಣ್ಯ ಆಡಳಿತ ಬರ್ದಿದ್ದೀವಿ. ನಮಗೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದಿಂದ ನಮಗೆ ಸರ್ವೆ ಆಗಬೇಕು, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ಒತ್ತುವರಿದಾರರು ತುಂಬ ಪ್ರಭಾವಿಗಳು ಅಂತ ಹೇಳಿ ನಾವು ಆ ದಿವಸ ಬರೆದಿದ್ರೆ 17/12/24ರಂದು ನಮಗೆ ಅರಣ್ಯ ಇಲಾಖೆಯಿಂದ ನಮಗೆ ಒಂದು ಲೆಟರ್ ಬಂದಿದೆ. ಕಂಪ್ಲೇಂಟ್ ಈ ಥರ ಒತ್ತಾಯ ಮಾಡ್ತಾ ಇದ್ದಾರೆ, ಅದನ್ನ ನೀವು ಗಮನಿಸಿ ಅಂತ. ಈಗ ಏನಾದರೂ ಅವರು ಸರಿಯಾದ ರಿಪೋರ್ಟ್ ಹಾಕಿಲ್ಲ ಅಂದ್ರೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಅವ್ರನ್ನ ಪಾರ್ಟಿ ಮಾಡ್ತೀವಿ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದಿಂದ ನಾವು ಅಳತೆ ಮಾಡಬೇಕು ಅಂತ ನಾವು ಆಲ್ರೆಡಿ ಕೊಟ್ಟಿರೋದ್ರಿಂದ ಅದನ್ನ ನಾವು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ನಮ್ಮ ಜನಕ್ಕೆ, ಅರಣ್ಯ ಒತ್ತುವರಿದಾರರಿಗೆ ಇದೊಂದು ಎಚ್ಚರಿಕೆ. ಇದು ಯಾರೇ ಅರಣ್ಯ ಒತ್ತುವರಿ ಮಾಡಿದ್ರು ಸಹ ನಾವು ಬಿಡಲ್ಲ. ಈ ಅರಣ್ಯ ಒತ್ತುವರಿದಾರರು ಸುಮಾರು ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅವ್ರು ತೋರಿಸ್ತಾ ಇದ್ರು, ಅವತ್ತು ತಾವು ಗಮನಿಸಿರ್ಬೋದು.
ಗಡಿಯನ್ನು ಗುರುತಿಸಿ ಅಂತ ಹೇಳಿರೋದು, ಅದನ್ನು ಮೊದಲು ಮಾಡಬೇಕು ಇವರು. ಅದನ್ನು ಮಾಡದೆ ತಪ್ಪುಗಳು ಮಾಡಿದರೆ ಖಂಡಿತ ಇದು ಸೆಂಟ್ರಲ್ ವಿಜಿಲೆನ್ಸ್ಗೆ ಹೋಗ್ತದೆ. ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ಗೆ ಈ ಅಧಿಕಾರಿಗಳು ತಪ್ಪು ಮಾಡಿದ್ದನ್ನು ಅಲ್ಲಿ ಕ್ವಶನ್ ಮಾಡಬೇಕಾಗ್ತದೆ. ಕಡೆಗೆ ಕೇಂದ್ರ ಅರಣ್ಯ ಇಲಾಖೆ ಇದರಲ್ಲಿ ರೆಸ್ಪಾಂಡೆಂಟ್ ಆಗ್ತಾರೆ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾಯಿಂದ ಸರ್ವೇನೂ ಆಗಬೇಕಾಗ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ಇಲ್ಲಿನ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಕಾನೂನುಬದ್ಧವಾಗಿ ನಡೆಸಿ ನ್ಯಾಯ ತೋರಿಸ್ಕೊಡೋದು ಒಳ್ಳೆಯದು ಅಂತ ಹೇಳಿ.
ಸೃಷ್ಟಿ ಮಾಡಿ ಅವರ ಹೆಸರಿಗೆ ಗ್ರಾಂಟ್ ಮಾಡಿಸಿ ಅವರಿಂದ ಕೆಲವು ದಾಖಲೆಯನ್ನ ಕ್ರಯಪತ್ರ ಮಾಡ್ಕೊಳ್ತಾರೆ, ಅದರಿಂದ ಲೋನ್ ತಗೊಳ್ತಾರೆ. ಕೇಳಿದ್ರೆ ನಾವು ತಗೊಂಡಿರೋ ಜಮೀನು ಅಂತ ಹೇಳ್ತಾರೆ. ಇದೆಲ್ಲ ಸೃಷ್ಟಿಕರ್ತರು. ಇದು ನಮ್ಮ ತಾಲೂಕಿನಲ್ಲಿ, ಶ್ರೀನಿವಾಸ ತಾಲೂಕಲ್ಲಿ ಸೃಷ್ಟಿಕರ್ತರು ಮಾಡ್ತಾ ಇರೋ ವ್ಯವಹಾರಗಳು ಇವೆಲ್ಲ. ಸಮಯ ಬರುತ್ತೆ, ಇನ್ನ ಕೆಲವು ವಿಷಯಗಳು ಇದೆ.